Hi friends, welcome back to my channel. After 7 years ಆದಮೇಲೆ ನಾನು ನಮ್ಮ ಅಜ್ಜಿ ಮನೆಗೆ ಹೋಗ್ತಾ ಇದ್ದೀನಿ. ಮದುವೆ ಆದಮೇಲೆ ಇದೇ ಫಸ್ಟು ನಾವು ಹೋಗ್ತಾ ಇರೋದು. ತುಂಬ ವರ್ಷದಿಂದ ಕರಿತಾ ಇದ್ರು ಅವ್ರು ನಮಗೆ ಬನ್ನಿ ಬನ್ನಿ ಅಂತ. ಬಟ್ ಅವ್ರು ಕರೆದಾಗೆಲ್ಲ ನಮಗೇನಾದರೂ ಒಂದು ಪ್ರಾಬ್ಲಮ್ಸ್ ಹೋಗೋಕ್ಕಾಗ್ತಾ ಇರಲಿಲ್ಲ. ಸೊ ಇವತ್ತು ಹೊರಟಿದ್ದೀವಿ. ತುಂಬ ಅಂದರೆ ತುಂಬ ಮಳೆ ಇತ್ತು. ಹೇಳಿ ಕೇಳಿ ಇವಾಗ ಎಲ್ಲ ಕಡೆ ಮಳೆ ಬರ್ತಾ ಇದೆ. ಅದರಲ್ಲೂ ನಗರ ಸೈಡು ಮಾಸ್ತಿಕಟ್ಟೆಲಂತೂ ಸಿಕ್ಕಾಪಟ್ಟೆ ಮಳೆ. ಮಾಸ್ತಿಕಟ್ಟೆ ಹತ್ರ ನಿಡ್ಗೋಡು ಅಂತ ಹೇಳಿ ನಮ್ಮ ಅಜ್ಜಿ ಮನೆ. ಸೊ ಅಲ್ಲಿ ಇವತ್ತು ದೇವ್ರ ಹರಕೆ ಇತ್ತು, ಮೌಳ ಅಂತ ಹೇಳಿದ್ನಲ್ಲ, ಆ ಒಂದು ಹರಕೆ ಇರೋದ್ರಿಂದ ನಮ್ಮನ್ನು ಇನ್ವೈಟ್ ಮಾಡಿದರು. ಅವ್ರು ನಮ್ಮನ್ನು ಪ್ರತಿ ವರ್ಷ ಕರೀತಾರೆ, ಬಟ್ ನಮ್ಗೆ ಒಂದು ವರ್ಷವೂ ಹೋಗೋಕ್ಕಾಗಿಲ್ಲ. ಈ ವರ್ಷ ಹೋಗಲೇಬೇಕು ಅಂತ ಹೇಳಿಬಿಟ್ಟು ಕಷ್ಟಪಟ್ಟು ಹೊರಟ್ವಿ. ಆದರೆ ಇವತ್ತೇ ತುಂಬ ಅಂದರೆ ತುಂಬ ಮಳೆ ಇತ್ತು. ನಮ್ಮೂರಲ್ಲಿ ಜಾಸ್ತಿ ಮಳೆ ಇರಲಿಲ್ಲ, ಬಟ್ ಈ ಮಾಸ್ತಿಕಟ್ಟೆಗೆ ಬಂದಮೇಲೆ ಜಾಸ್ತಿ ಮಳೆ ಇದೆ ಅಂತ ಹೇಳಿ ಅನ್ನಿಸ್ತು. ನಾವಿಲ್ಲಿಗೆ ಬರೋಷ್ಟೊತ್ತಿಗೆ 7 ಗಂಟೆ ಆಗಿತ್ತು. ಬರೋಷ್ಟೊತ್ತಿಗೆ ಅಡುಗೆ ಎಲ್ಲ ಮುಗಿಸ್ಬಿಟ್ಟಿದ್ರು. ಕರೆಂಟ್ ಕೂಡ ಇರಲಿಲ್ಲ, ತುಂಬ ಮಳೆ ಇದೆ ಅಂಥೇಳಿ ಕರೆಂಟ್ ಕೂಡ ತೆಗೆದಿದ್ರು. ಒಂದು 50ರಿಂದ 60 ಜನ ಅಥವಾ ಅದಕ್ಕೂ ಜಾಸ್ತಿ ಜನ ಆಗಿದ್ರು ಅಂತ ಅನಿಸುತ್ತೆ. ಬಟ್ ಕರೆಂಟ್ ಇಲ್ಲದೇ ಇರೋದ್ರಿಂದ ನಮಗೇನು ಅಷ್ಟು ಸರಿಯಾಗಿ ಗೊತ್ತಾಗಲಿಲ್ಲ. ವಿಪರೀತ ಮಳೆ ಕೂಡ ಬರ್ತಾಯಿತ್ತು. ಈ ಫಂಕ್ಷನಲ್ಲಿ ಎಲ್ಲ ನಮ್ಮ ಅಮ್ಮನ ಕಡೆ ರಿಲೇಟಿವ್ಸು ಸೇರಿದರು. ಸೊ ಎಲ್ಲರ ಜೊತೆ ಮಾತಾಡಿದ್ವಿ. ಒಂದು 10 ಗಂಟೆ ತನಕ ಇದ್ವಿ ನಾವು. ಆಮೇಲೆ ಎಲ್ಲ ರೀತಿಯ ನಾನ್ ವೆಜ್ ಅಡುಗೆ ಇತ್ತು. ಊಟ ಮಾಡಿಕೊಂಡು ನಾವು ನೈಟೇ ಹೊರಡೋಣ ಅಂತ ಅಂದ್ಕೊಂಡ್ವಿ. ತುಂಬ ಮಳೆ ಬರ್ತಾಯಿದೆ, ಹೋಗೋದು ಬೇಡ, ಬೆಳಿಗ್ಗೆ ಹೋಗಿ ಅಂತ ಹೇಳಿದರು. ಬಟ್ ನಮ್ಮ ಮನೆಯವ್ರಿಗೆ ಸ್ವಲ್ಪ ಕೆಲಸ ಇರೋದ್ರಿಂದ ನಾವು ರಾತ್ರಿನೇ ಹೊರಟ್ವಿ. ನಮ್ಮ ಅಜ್ಜಿ ಮನೆಯಿಂದ ಮಾಸ್ತಿಕಟ್ಟೆ ತನಕ ರೋಡ್ ಅಷ್ಟು ಚೆನ್ನಾಗಿರಲಿಲ್ಲ, ಕಷ್ಟಪಟ್ಕೊಂಡು ಬಂದ್ವಿ. ಅಲ್ಲಿಂದ ಮತ್ತು ಈ ಕಡೆ ರೋಡ್ ತುಂಬಾ ಚೆನ್ನಾಗಿತ್ತು. ಮನೆಗೆ ಬಂದು ರೀಚ್ ಆಗ್ತಾ ಒಂದು 12 ಗಂಟೆ ಆಗಿತ್ತು. ಇವಳು ನನ್ನ ಅಕ್ಕನ ಮಗಳು ನಿಧಿ ಅಂತ ಹೇಳಿಬಿಟ್ಟು ಈ ಸತಿ SSLC ಎಕ್ಸಾಮಲ್ಲಿ ಸ್ಟೇಟ್ಗೆ 5ನೇ ರ್ಯಾಂಕ್ ಬಂದಿದ್ದಾಳೆ. ಸೊ ಯಾವತ್ತು ರಿಸಲ್ಟ್ ಬಂತು ಅವತ್ತಿನಿಂದ ಇವತ್ತಿನ ತನಕ ಡೈಲಿ ಒಬ್ಬರಲ್ಲ ಒಬ್ಬರು ಮನೆಗೆ ಬಂದುಬಿಟ್ಟು ಸನ್ಮಾನ ಮಾಡ್ತಿದ್ದಾರೆ. ಹಾಗೆಯೇ ಇವತ್ತು ಅವಳು ಸ್ಕೂಲಲ್ಲಿ TC ಕೊಟ್ಬಿಟ್ಟು ಅವಳಿಗೂ ಕೂಡ ಸನ್ಮಾನ ಮಾಡಿದ್ರು. ಹಾಗೆ ಇವಳೊಂದು ಒಳ್ಳೆ ಕಾಲೇಜನ್ನ ಹುಡುಕ್ತಾ ಇದ್ದಾಳೆ. ಜಾಸ್ತಿ ಡೊನೇಷನ್ ಕಟ್ಬಿಟ್ಟು ಪ್ರೈವೇಟ್ ಕಾಲೇಜಿಗೆ ಸೇರಿಕೊಂಡು ಓದೋಷ್ಟು ಅನುಕೂಲತೆ ನಮ್ಮಲ್ಲಿಲ್ಲ. ಹಾಗಾಗಿ ಕಡಿಮೆ ಡೊನೇಷನ್ನಲ್ಲಿ ಯಾವುದಾದ್ರೂ ಒಂದು ಒಳ್ಳೆ ಕಾಲೇಜ್ ಇದ್ದರೆ ದಯವಿಟ್ಟು ಸಜೆಸ್ಟ್ ಮಾಡಿ, ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಕಾಲೇಜ್ ನೇಮ್ನ. ನಾವು ಒಂದು ಸತಿ ಹೋಗ್ಬಿಟ್ಟು ವಿಚಾರಿಸ್ಕೊಂಡು ಬರ್ತೀವಿ. ಹಾಗೆ ಅವಳ ಭವಿಷ್ಯ ಯಾವಾಗಲೂ ಉಜ್ವಲವಾಗಿರಲಿ ಅಂತ ಹೇಳಿ ಎಲ್ಲರೂ ಆಶೀರ್ವಾದ ಮಾಡಿ. ಹೀಗೆ ಮುಂದೆನೂ ಕೂಡ ಚೆನ್ನಾಗಿ ಓದಿ ಒಂದಾದ್ಮೇಲೆ ಒಂದು ಅಚೀವ್ ಮಾಡಿಬಿಟ್ಟು ಒಳ್ಳೆ ಸ್ಥಾನಕ್ಕೆ ಹೋಗಲಿ ಅಂತ ಹೇಳಿ ನಾವೆಲ್ಲರೂ ಆಶಿಸೋಣ. ಈ ಒಂದು ಸಾಧನೆ ಬಗ್ಗೆ ಅವಳೇನು ಹೇಳ್ತಾಳೆ ಅಂತ ಹೇಳಿ ಕೇಳಿಸ್ಕೊಳ್ಳೋಣ.
ಈಗ ಅವಳಿಗೆ ಈ ಒಂದು ಶಾಲೆ, ಈ ಒಂದು ವಾತಾವರಣ, ಅಲ್ಲಿ ಓದಿರ್ತಕ್ಕ 3 ವರ್ಷ ಓದಿದ್ದಾಳೆ, 8th 9th 10th 3 ವರ್ಷ ಓದಿದ್ದಾಳೆ. ಸೊ ಏನೋ ಒಂದು ಅನುಭವ ಇರುತ್ತೆ ಅವಳಿಗೆ, ಎಕ್ಸ್ಪೀರಿಯನ್ಸು, ಅದನ್ನು ಅವಳು ಹಂಚ್ಕೋಬೇಕು ಅಂತೇಳಿ ಇದೆ.
ಕೊಡ್ತಾ ಇದ್ದಾರೆ ಎಲ್ಲ ಮಕ್ಕಳಿದಾರಲ್ಲ.
ವೇದಿಕೆ ಮೇಲೆ ಆಸೀನರಾಗಿರುವ ಮುಖ್ಯೋಪಾಧ್ಯಾಯರೇ, ಶಿಕ್ಷಕ ವೃಂದದವರೇ ಹಾಗೂ ಎಲ್ಲ ಪೋಷಕ ವರ್ಗದವರೇ ಮತ್ತು ನನ್ನೆಲ್ಲ ಸ್ನೇಹಿತರೇ, ಇವತ್ತು ನನಗೆ ತುಂಬ ಖುಷಿ ದಿನ. ಯಾಕಂದರೆ ನಾನೊಂದು ರ್ಯಾಂಕ್ ತೆಗಿಬೇಕು, ನಮ್ಮ ಸ್ಕೂಲಿಗೆ ಕೀರ್ತಿ ಗೌರವ ತಂದುಕೊಡ್ಬೇಕು ಅಂತ ಅಂದ್ಕೊಂಡಿದ್ದೆ. ಆ ಕನಸು ನನಸಾಗಿದೆ. ಹಾಗಾಗಿ ನಂಗೆ ಇವತ್ತು ತುಂಬ ಖುಷಿಯ ದಿನ. ಎಲ್ಲರೂ ನಂಗೆ ಎಲ್ಲ ಕಡೆಯಿಂದ ಬಂದು ಪ್ರೋತ್ಸಾಹ ನೀಡ್ತಿದ್ದಾರೆ, ಅಭಿನಂದನೆ ಸಲ್ಲಿಸಿದ್ದಾರೆ. ಹಾಗಾಗಿ ಇವತ್ತು ನಂಗೆ ತುಂಬ ಖುಷಿ ದಿನ ಅಂತ ಹೇಳ್ಬೋದು. ಇದಕ್ಕೆಲ್ಲ ಕಾರಣ ಆಗಿರೋದು ನನ್ನ ಮೊದಲನೇ ಕೈ ಹಿಡಿದು ಅಕ್ಷರ ಕಲಿಸಿದಂಥ ಸಂತೋಷ್ ಸರ್, ಶ್ರವಣ್ ಸರಿಂದ ಹಿಡಿದು SLC ತನಕ ಏನು ಓದಿ ಬಂದಿದ್ದೀನೋ ಎಲ್ಲ ಟೀಚರ್ಸು ಇದಕ್ಕೆ ತುಂಬ ಸಪೋರ್ಟಿವ್ ಆಗಿ ನಿಂತಿದ್ದಾರೆ. ಎಲ್ಲ ಥರದಲ್ಲೂ ಸಪೋರ್ಟ್ ಮಾಡಿದ್ರು. ನಿನ್ನ ಕೈಲಿ ರ್ಯಾಂಕ್ ತೆಗಿಯೋಕ್ಕಾಗುತ್ತೆ, ಒಳ್ಳೆ ಮಾರ್ಕ್ಸ್ ನಿಂಗೆ ಬರುತ್ತೆ, ನಾವೆಲ್ಲ ಥರ ಸಪೋರ್ಟ್ ಮಾಡ್ತೀವಿ ಅಂತ ಎಲ್ಲ ಎಲ್ಲ ಸಲನೂ ಹೇಳ್ತಾಯಿದ್ರು ಟೀಚರ್ಸು. HMS ಆಗಿರ್ಬೋದು, ಯಾವಾಗಲೂ ಹೇಳ್ತಾಯಿದ್ರು, ನಿಧಿ ನಾನು ನಿಂಗೆ ಯಾವ ಥರ ಬೇಕಾದ್ರೂ ಸಪೋರ್ಟ್ ಮಾಡ್ತೀನಿ ಕಣೆ, ನೀನು ಚೆನ್ನಾಗಿ ಓದಬೇಕು, ಒಳ್ಳೆ ರ್ಯಾಂಕ್ ತೆಗಿಬೇಕು ಅಂತ ಸಪೋರ್ಟ್ ಮಾಡ್ತಾಯಿದ್ರು. ಮತ್ತು ನಮ್ಮ UD sir ಆಗಿರ್ಬೋದು, NB sir ಆಗಿರ್ಬೋದು, ನಾನು ಎಷ್ಟೊತ್ತಿಗೆ ಹೋಗಿ ನನಗೆ ಈ ಪ್ರಾಬ್ಲಮ್ ಅರ್ಥ ಆಗ್ತಿಲ್ಲ ಸರ್, ಸ್ವಲ್ಪ ಕಷ್ಟ ಆಗ್ತಿದೆ ಅಂತ ಹೇಳಿದರೆ ಸಾಕು, ಅವ್ರು ಎಷ್ಟೇ ಬ್ಯುಸಿ ಇದ್ದರೂ ನನಗೆ ಇದು ಅರ್ಥ ಮಾಡಿಸೋ ತನಕ ಬಿಡ್ತಾ ಇರಲಿಲ್ಲ. ಇಂಗ್ಲೀಷ್ ತುಂಬ ಕ್ಲಿಯರಾಗಿ ಹೇಳ್ಕೊಡ್ತಾಯಿದ್ರು, ಹೀಗೆ ಹೀಗೆ ಮಾಡಬೇಕು ಅಂತ ಟ್ರಿಕ್ಸ್ಗಳನ್ನೆಲ್ಲ ಹೇಳ್ಕೊಡ್ತಾಯಿದ್ರು. ಮತ್ತು JN miss ಆಗಿರ್ಬೋದು, ನಂಗೆ ತುಂಬ ಹಿಂದಿ ಅಷ್ಟಕ್ಕಷ್ಟೇ, ನಂಗೆ ಹಿಂದಿ ಬರ್ತಾ ಇರಲಿಲ್ಲ. ಹಿಂಗೆ ಹಿಂದಿ ಔಟ್ ಆಫ್ ಔಟ್ ಬಂದೆ ಅಂದರೆ ಅದು JN ಮಿಸ್ಸಿಂದನೇ ಕಾರಣ ಆಗಿರೋದು. ಯಾಕಂದರೆ ನಂಗೆ ಹಿಂದಿ ಬರ್ತಾ ಇರಲಿಲ್ಲ ಅಷ್ಟೊಂದು, ಅವ್ರು ತುಂಬ ಚೆನ್ನಾಗಿ ಹೇಳ್ಕೊಟ್ಟಿದ್ದಾರೆ. ಮತ್ತು YVS miss, SS miss science ತುಂಬ ಚೆನ್ನಾಗಿ ಹೇಳ್ಕೊಟ್ರು. ಅವರು ಕೂಡ ಅಷ್ಟೇ, ನಂಗೆ ಯಾವಾಗಲೂ ಅರ್ಥ ಆಗ್ತಿಲ್ಲ ಕಾನ್ಸೆಪ್ಟ್ ಮಿಸ್ ಅಂತ ಹೇಳಿದ್ರೆ ಅವರು ಕೂಡ ನಂಗೆ ತುಂಬ ಚೆನ್ನಾಗಿ ಹೇಳ್ಕೊಡ್ತಾಯಿದ್ರು. ಮತ್ತು SHS miss, RM sir, SIS miss ಎಲ್ಲರೂ ಕೂಡ ನಂಗೆ ಹೆಲ್ತ್ ಮೇಲೆ ಕೂಡ ತುಂಬ ಕಾಳಜಿ ವಹಿಸ್ತಾರೆ. ಇಂಥವ್ರನ್ನೆಲ್ಲ ಪಡೆದು ನಾನು ತುಂಬ ಅದೃಷ್ಟ ಮಾಡಿದ್ದೀನಿ ಅಂತ ಹೇಳ್ಬೋದು. ಯಾಕಂದರೆ ಬರೀ ಸ್ಟಡಿ ಮೇಲೆ ಫೋಕಸ್ ಅಲ್ಲ, ಅವ್ರು ನನ್ನ ಹೆಲ್ತ್ ಮೇಲೂ ಕೂಡ ತುಂಬ ಕಾಳಜಿ ವಹಿಸ್ತಾಯಿದ್ರು. ನಾನು ಸ್ವಲ್ಪ ಹೆಲ್ತ್ ಅಪ್ಸೆಟ್ ಮಾಡ್ಕೊಂಡಿದ್ದೆ, ಅವರು ಹೆಲ್ತನ್ನು ಚೆನ್ನಾಗಿ ಕಾಪಾಡ್ಕೊಂಡಿದ್ದೀನಿ, ನಿನ್ನ ಕೈಲಿ ಆಗುತ್ತೆ, ನೀನು ಹೆಲ್ತ್ ಮೊದಲು ಹೆಲ್ತ್ ಕಡೆ ಗಮನ ಕೊಡು ಅಂತ ಹೆಲ್ತ್ ಮೇಲೆ ಕಾನ್ಸಂಟ್ರೇಷನ್ ಮಾಡು ಅಂತಲೇ ಹೇಳ್ತಾಯಿದ್ರು. ಮತ್ತು ಎಲ್ಲರೂ ನಂಗೆ ತುಂಬ ಸಪೋರ್ಟಿವ್ ಆಗಿ ನಿಂತಿದ್ದರು. ಮತ್ತು ನಮ್ಮ ಅಪ್ಪ ಅಮ್ಮ ಕೂಡ ಅಷ್ಟೇ, ನಂಗೆ ಓದೋದಕ್ಕೆ ಒಳ್ಳೆ ಅಟ್ಮಾಸ್ಫಿಯರ್ ಕ್ರಿಯೇಟ್ ಮಾಡಿಕೊಟ್ಟಿದ್ರು. ಅವರು ಕೂಡ ನಂಗೆ ತುಂಬ ಸಪೋರ್ಟಿವ್ ಆಗಿ ನಿಂತಿದ್ದರು. ನಾನು ಏನು 1ನೇ ಕ್ಲಾಸಿಂದ ಇಲ್ಲಿವರೆಗೂ ಅಷ್ಟೇ ಯಾವತ್ತೂ ನನಗೆ ಏನು ಅಂದಿಲ್ಲ, ನೀನು ಚೆನ್ನಾಗಿ ಓದ್ತೀಯ, ಇನ್ನೂ ಚೆನ್ನಾಗಿ ಓದು ಅಂತಲೇ ಯಾವಾಗಲೂ ಸಪೋರ್ಟ್ ಮಾಡ್ತಾ ಬಂದರು. ಮತ್ತು ಊರಿನವರು ಕೂಡ ಅಷ್ಟೇ ಯಾವಾಗಲೂ ಸಪೋರ್ಟಿವ್ ಮಾಡ್ತಿದ್ರು. ನಾನು ಮುಂದೆ IAS officer ಆಗಬೇಕಾದ್ರೆ ನನ್ನ ಕನಸು. IAS officer ಆಗಿ ನಮ್ಮ ಈ ಊರಿಗೆ ಒಳ್ಳೆಯ ಸೇವೆ ಕೊಡಬೇಕನ್ನೋದು ನನ್ನ ಕನಸಾಗಿದೆ. ಮತ್ತು ನನ್ನ ಜೂನಿಯರ್ಸಿಗೆಲ್ಲ 625ಕ್ಕೆ 625 ಬರಲಿ, ನಮ್ಮ ಸ್ಕೂಲ್ ಇನ್ನೂ ಟಾಪ್ ಆಗಲಿ ಅಂತಲೇ ನಾನು ಆಶಿಸ್ತೀನಿ. ಮತ್ತು ದೇವರಲ್ಲಿ ಪ್ರಾರ್ಥಿಸ್ಕೊತೀನಿ. ಮತ್ತು ನಂಗೆ ಇಷ್ಟೆಲ್ಲ ಸಪೋರ್ಟ್ ಮಾಡೋಂಥ ಎಲ್ಲ ಟೀಚರ್ಸು ಮತ್ತು ಎಲ್ಲ ಊರಿನವರಿಗೆ ಯಾವಾಗಲೂ ಚಿರಋಣಿಯಾಗಿ ಇರೋಕ್ಕೆ ಇಷ್ಟಪಡ್ತೀನಿ, ಚಿರಋಣಿಯಾಗಿರ್ತೀನಿ ಅಂತ ಹೇಳ್ತೀನಿ.
ನೋಡಿದ್ರಲ್ಲ ಫ್ರೆಂಡ್ಸ್, ಸರ್ಕಾರಿ ಶಾಲೆಯ ಹೆಮ್ಮೆ ಇವಳು ಅಂತ ಹೇಳಿದ್ರು ತಪ್ಪಾಗಲ್ಲ. ಇದೇ ರೀತಿ ನಮ್ಮ ಸರ್ಕಾರಿ ಶಾಲೆ ಒಂದಾದ್ಮೇಲೆ ಒಂದು ಸಾಧನೆಗಳನ್ನ ಮಾಡ್ತಾ ಹೋಗಲಿ, ಒಳ್ಳೆ ಹೆಸರನ್ನ ಪಡೀಲಿ ಅಂತ ಹೇಳಿ ಆಶಿಸ್ತೀನಿ. ಇವತ್ತಿನ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. Thank you so much.